ಈಗ ಕಾಂಗ್ರೆಸ್ ಪಕ್ಷ ಕೂಡ ಅದು ಒಂದು ರಾಷ್ಟ್ರೀಯ ಪಕ್ಷ, ಮುಖಂಡರು ಕೂಡ ಬಹಳ ಘಟಾನುಘಟಿಗಳು ಅದಾರ, ಆರ್ಥಿಕ ಆರ್ಥಿಕ ತಜ್ಞರು ಇದ್ದವ್ರು. ಅವ್ರದೇ ಅಂತ ಒಂದು ಚೌಕಟ್ಟು ಒಳಗ ಇಲೆಕ್ಷನ್ ಟೈಮ್ ಒಳಗ ಪಂಚ ಯೋಜನೆ ಅಂದ ಏನು ಸ್ಕೀಮ್ಗಳ ಗ್ಯಾರಂಟಿ ಘೋಷಣೆ ಮಾಡ್ಯಾರ. ನಾವು ಇವತ್ತು ವಿರೋಧಿ ಪಕ್ಷದಲ್ಲಿ ಇದ್ದು ಒಬ್ಬ ಬಿಜೆಪಿಯಿಂದ ಮಾಜಿ ಶಾಸಕನಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ತಾವು ಏನು ಗ್ಯಾರಂಟಿಗಳನ್ನ ಸ್ಕೀಮ್ಗಳನ್ನ ಘೋಷಣೆ ಮಾಡಿದಿರಿ ಅದನ್ನ ತಪ್ಪದೆ ಜ ಜನರಿಗೆ ಮುಟ್ಟಿಸಬೇಕು. ಇದ್ರ ಜೊತೆಗೆ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲೂ ಕುಂಠಿತ ಮಾಡಬಾರದು. ಯಾಕಂದ್ರೆ ಘೋಷಣೆ ಮಾಡುವಂತ ಅವ್ರಿಗೆಲ್ಲ ಕಲ್ಪನೆ ಆಗ್ತದೆ, ಈ ಕಡೆ ಡೆವಲಪ್ಮೆಂಟ್ ಮಾಡಬೇಕು, ಈ ಕಡೆ ಕೊಡ್ಬೇಕು ಅನ್ನುವಂಥದ್ದು. ಅದು ನೀವು ಯಾವ ಟೈಪ್ ಮಾಡ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ ಅಂತ ಅನ್ನುವಂಥದ್ದು ಕಲ್ಪನಾ ಕೊಟ್ಟಾಗ ಯಾವುದೇ ಪರಿಸ್ಥಿತಿ ಒಳಗ ಅಭಿವೃದ್ಧಿ ಡೆವಲಪ್ಮೆಂಟ್ ಈಗ ಅಂಬೇಡ್ಕರ್ ನಿಗಮ ಆಯಿತು, ಬಾಬು ಜ ಜಗಜೀವನ ನಿಗಮದಿಂದ ಹಲವಾರು ನಿಗಮದಿಂದ ಫಂಡ್ಗಳನ್ನು ತಕ್ಕೊಳಕತ್ತಾರ, ಗ್ಯಾರಂಟಿಗಳು ಕೊಡಕತ್ತಾರ. ಇದು ತಪ್ಪನ್ನೇ ಇದೆ. ಈಗ ಕೆ ಇ ಬಿದು ಎರಡ್ನೂರು ಯೂನಿಟ್ ಫ್ರೀ, ಎಸ್, ಅದು ರೇಟ್ ಹೆಚ್ಚು ಮಾಡಬಾರ್ದು. ಹೆಚ್ಚು ಮಾಡಿದ್ರೆ ಏನು ಫ್ರೀ ಹೆಂಗಾಗ್ತದೆ? ನಾಳೆ ಏನಾಗ್ತದೆ, ಇದು ಕಲೆಕ್ಷನ್ ಬಂದದ್ದು ಈಗ ಎರಡ್ನೂರು ಯೂನಿಟ್ ಫ್ರೀ ಬಿಟ್ಟು ಈ ಕಡೆ ರೇಟ್ ಜಂಪ್ ಆತಂದ್ರೆ ಫೈದಾ ಹೆಂಗದು? ಅಂದ್ರೆ ದಿಶಾಬಲ್ ಮಾಡ್ದಂಗೆ ಆತಲ್ಲ. ಹೆಂಗ್ ಜಾತಿ ಒಳಗ ಇನ್ ತೋರಿಸ್ತಾರಲ್ಲ, ಕುತುಬ್ ಮಿನಾರ, ತಾಜ್ ಮಹಲ್, ಈ ದಿಲ್ಲಿ ದೇಖೋ, ಹೇ ಮುಂಬೈ ದೇಖೋ ಹಂಗ. ಅದಕ್ಕೆ ನೀವು ಪ್ರತಿ ತಿಂಗಳು ಕುಡಿದ್ರ ಜೊತೆಗೆ ಡೆವಲಪ್ಮೆಂಟ್ ಆಗಬೇಕು.